ಆ ಜೀವಾವಧಿ ಶಿಕ್ಷೆ ಅಂದರೆ ಸರ್ ಸೆಕ್ಷನ್ ಅಂತ ಹಾಕ್ತಾರೆ. ಇವಾಗ ಸೆಕ್ಷನ್ ಅಂತಂತ ಯಾಕೆ ಹಾಕ್ತಾರೆ ಅಂತಂದರೆ 302 ಒಂದೇ ಅಂದರೆ ಅದು ಕೇಸ್ ಅಕ್ವಿಟ್ ಆಗೋ ಸಾಧ್ಯತೆ ಇರುತ್ತೆ. ಯಾಕಂದರೆ ಅದು ಉದ್ದೇಶ, ಆ ಉದ್ದೇಶದಿಂದ ಅದು ಕೆಲವು ಲಾಯರ್ಗಳು ಅದು ಪ್ರೂವ್ ಮಾಡಿಬಿಡ್ತಾರೆ. ಅದಕ್ಕೆ ಕೆಲವು ಪೊಲೀಸರು ಏನು ಮಾಡ್ತಾರೆ ಅಂತಂದರೆ ಅವ್ರಿಗೆ ಸೆಕ್ಷನ್ 395 ಹಾಕ್ತಾರೆ. ದರೋಡೆ, ಇವನು ಕೊಲೆ ಲಾಭಕ್ಕೋಸ್ಕರ, ಮರ್ಡರ್ ಫಾರ್ ಗೇನ್. ಬರೀ 19 ಜನ ಆರೋಪಿಗಳು ಮಾತ್ರ ಅಲ್ಲಿಲ್ಲ, 19 ಜನನ ನಂಬಿಕೊಂಡಿರೋರು, 19 ಜನ ತಂದೆ ತಾಯಿಗಳು, ಅವರ ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ, ಅಕ್ಕ, ತಂಗಿ.
ಹಾಗಾದರೆ ಒಬ್ಬ ಸೆಲೆಬ್ರಿಟಿ ಅಂದಾಕ್ಷಣಕ್ಕೆ ಅವನು ಏನು ಮಾಡಿದರೂ ಕೂಡ ಅದಕ್ಕೆ ಶಿಕ್ಷೆ ಆಗದೆ ನಾವು ಹೊರಗೆ ಬರಬೇಕು, ಅವನು ಮತ್ತೆ ಬಹಳ ದೊಡ್ಡ ಸೆಲೆಬ್ರಿಟಿ ಆಗಬೇಕು ಅಂತ ಅನ್ನುವ ನಿಮ್ಮ ಮಾತಿನ ಹಿಂದೆ ಇರುವ ಸೂಕ್ಷ್ಮತೆ ಏನು, ಇರಾದೆ ಏನು?
ಇಲ್ಲ ಇದು
ಫಸ್ಟ್ ಡೇಯಿಂದ ಜೈಲಿನ ಪ್ರವೇಶದಿಂದ ನಿಮ್ಮ ಮಾನಸಿಕವಾಗಿ ಒಬ್ಬ ಲೇಖಕನಾಗಿರೋದ್ರಿಂದ, ಒಬ್ಬ ನಿರ್ದೇಶಕನಾಗಿರೋದ್ರಿಂದ, ಒಬ್ಬ ಸೃಜನಾತ್ಮಕವಾಗಿ ಜೀವನದ ತಾತ್ವಿಕತೆಯ ಮೇಲೆ ತತ್ವಪದಗಳ ರೀತಿಯಲ್ಲಿ ಒಂದು ಬರೆಯುವಂಥ ಒಬ್ಬ ಮನುಷ್ಯ, ಜೈಲಿನ ಪ್ರವೇಶ ಅದು ಹೇಗಿತ್ತು?
ಆ ಒಂದು ಘಟನೆ ಹೇಳ್ಬಿಡ್ತೀನಿ ಸರ್. ಅಷ್ಟೆಲ್ಲ ಮಾಡಿದ್ರು. ಅಷ್ಟೆಲ್ಲ ಮಾಡಿಬಿಟ್ಟು ಇವರು ಸತ್ತೋಗಿರೋ ವ್ಯಕ್ತಿ ಅವನ್ನ ಶಿಕ್ಷೆ ಕೊಡಿಸ್ಲೇಬೇಕು ಅಂತ ಕಮಿಷ್ನರ್ ಹತ್ರ ಹೋದರು, DG ಹತ್ರ ಹೋದರು, ಎಲ್ಲ ಕಡೆ ಹೋಗಿ ಕೇಸ್ನ ತುಂಬ ಸ್ಟ್ರಾಂಗ್ ಮಾಡಿಸಿದ್ರು. ಇವರು ಸ್ಪೆಷಲ್ PPನ ಇವರೇ ಅಪಾಯಿಂಟ್ ಮಾಡಿದ್ರು. ದೊಡ್ಡ ಲಾಯರು, ದೊಡ್ಡ ಕ್ರಿಮಿನಲ್ ಲಾಯರು. ಅವರು ಕಡೆ ಆರೋಪಿ ಕಡೆಯವನು ಅವನು ಒಬ್ಬ ದೊಡ್ಡ ಲಾಯರ್ನ ಅಪಾಯಿಂಟ್ ಮಾಡಿದ. ಅವನು ದೊಡ್ಡ ಲಾಯರ್, ದೊಡ್ಡ ದೊಡ್ಡ ಕೇಸ್ಗಳನ್ನ ಗೆದ್ದವರು. ಇಬ್ಬರಿಗೂ ಪೈಪೋಟಿ, ನಾನು ಗೆಲ್ಬೇಕು ಈ ಕೇಸು, ನಾನು ಗೆಲ್ಬೇಕು ಈ ಕೇಸು. ಒಂದು ಪ್ರತಿಷ್ಠಿತ ಪ್ರಶ್ನೆ ಆಗ್ಬಿಡ್ತು. ಅದು ತುಂಬ ಇದಾಗ್ಬಿಟ್ಟಿದೆ, ಏನಂತಾರೆ ಹೈಪ್ ಆಗಿದೆ, ತುಂಬ ಮೀಡಿಯಾದಲ್ಲೆಲ್ಲ ಬಂದ್ಬಿಟ್ಟಿದೆ, ಗೆಲ್ಬೇಕು ಗೆಲ್ಬೇಕು ಗೆಲ್ಲಬೇಕು. ಆವಾಗ ಯಾವುದೇ ಕಾರಣಕ್ಕೂ ಯಾವ ಕ್ಲೂನು ಸಿಗಲಿಲ್ಲ ಸರ್ ಆರೋಪಿ ಪರವಾಗಿ. ಇನ್ನೇನು ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಬೇಕು ಅವನಿಗೆ. ಅವರು ಏನೋ ಟೈಮ್ ಕೇಳಿದ್ದಾರೆ, ಆರೋಪಿ ಪರ ಲಾಯರ್ ಟೈಮ್ ಕೇಳಿದ್ದಾರೆ. ಯೋಚನೆ ಮಾಡಿದ್ದಾನೆ, ಯೋಚನೆ ಮಾಡಿದ್ದಾನೆ, ಯೋಚನೆ ಮಾಡಿದ್ದಾನೆ, ಯೋಚನೆ ಮಾಡಿದ್ದಾನೆ. ಯೋಚನೆ ಮಾಡಿದಾಗ ಅವನಿಗೊಂದು ಕ್ಲೂ ಅವನಿಗೊಂದು ಲೂಪಲ್ಲಿ ಸಿಕ್ತು ಅವನಿಗೆ. ಇವರು ಸಾಯಿಸಿದ ತಕ್ಷಣ ಆ ಬ್ಲಡ್ ಏನು ಆಗಿದೆಲ್ಲ ಇದಕ್ಕೆ ಅವರು ಎಸ್ಕೇಪ್ ಆಗೋಂಟು ಎಲ್ಲ ಬಿಸಾಕ್ಬಿಟ್ಟಿದ್ರೆ ಆ ಬಟ್ಟೆ ಸಿಕ್ಕಿಲ್ಲ. ಆ ಬಟ್ಟೆ ಇಂಪಾರ್ಟೆಂಟ್ ಆಗುತ್ತೆ ಸಾಯಿಸೋ ಟೈಮಲ್ಲಿ. ಅವ್ರು ಏನು ಮಾಡಿದ್ದಾರೆ, ಆ ಬೇರೆ ಬಟ್ಟೆನ ತಗೊಂಡು ಬೇರೆ ಬ್ಲಡ್ನ ಹಾಕ್ಬಿಟ್ಟು ಅವರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರು.
ಅವರು ಎದುರು ಪಾರ್ಟಿಯವರು,
ಹಾಂ, ಆರೋಪಿ ಕಡೆಯವರು, ಸರಿ, ಎದುರು ಪಾರ್ಟಿಯವರು ಅಂದರೆ ಅವ್ರ ಕಡೆ ಪೊಲೀಸರು, ಸತ್ತ ಕಡೆಯವರು, ಸತ್ಯ ವ್ಯಕ್ತಿ ಕಡೆಯವರು.
ಹಾಂ, ಅಂದರೆ ಸತ್ತ ಕಡೆಯವರು, ಸತ್ತ ವ್ಯಕ್ತಿ ಕಡೆಯವರು.
ಆವಾಗ ಅವ್ರು ಮಾಡಿದ್ದಾರೆ, ಅವ್ರಿಗೆ ಎಲ್ಲ ಹೇಳಿದ್ದಾರೆ. ಅವ್ನು ಕೇಳಿದ್ದಾನೆ ಆರೋಪಿಗೆ, ನಿನ್ನ ಬಟ್ಟೆ ಏನಾಯಿತು? ಇಲ್ಲ, ನನಗಿಲ್ಲ. ಅದೊಂದು ಪಾಯಿಂಟ್ ಇಟ್ಕೊಂಡು ಈ ಬ್ಲಡ್ ಗ್ರೂಪ್ ಬೇರೆ, ಈ ಬಟ್ಟೆ ಮೇಲೆ ಇರೋ ಬ್ಲಡ್ ಗ್ರೂಪ್ ಬೇರೆ, ಅವನು ಆರೋಪಿ ಬ್ಲಡ್ ಗ್ರೂಪೇ, ಸತ್ತೋಗಿರೋ ಬ್ಲಡ್ ಗ್ರೂಪೇ ಬೇರೆ. ಆ ಒಂದು ಪಾಯಿಂಟಿಂದ ಕೇಸ್ ಅಕ್ವಿಟ್ ಆಗ್ಬಿಡ್ತು.
ಅಂದರೆ ನಾನು ಆ್ಯಕ್ಚುಲಿ ಜನರಲ್ ಆಗಿ ಸರ್, ಇದು ಆ್ಯಕ್ಚುಲಿ ದರ್ಶನ್ದು ನನಗೆ ಗೊತ್ತಿದೆ ಕೇಸ್ ಏನಾಗುತ್ತೆ ಏನಾಗಲ್ಲ, ಕ್ಲಿಯರಾಗಿ ಗೊತ್ತಿದೆ ನನಗೆ ಗೊತ್ತಿದೆ. ಯಾಕೆ ಗೊತ್ತಿದೆ ಅಂದರೆ, ಹೊಸ ಡಾಕ್ಟ್ರಿಗಿಂತ ಹಳೇ ರೋಗಿ ಮೇಲು ಅಂತಾರಲ್ಲ, ಹಾಗೆ ನಾನು ಅಲ್ಲಿ ಸ್ವಲ್ಪ ಚಾರ್ಜ್ ಶೀಟ್ಗಳು ಓದಿದ್ದೀನಿ, ಕೆಲವಿಂಥ ಈ ಕೇಸ್ಗಳನ್ನೆಲ್ಲ ತಿಳ್ಕೊಂಡಿದ್ದೀನಿ, ಇದು ಚೆನ್ನಾಗಿ ಗೊತ್ತಿದೆ. ಇಲ್ಲಿ ಮೀಡಿಯಾ ಟ್ರಯಲ್ ಮಾಡಬಾರ್ದು. ಆ್ಯಕ್ಚುಲಿ ನಾವು ಮಾತಾಡಿದ್ದೀವಿ, ನಾವು ಬೇರೆ ಕೇಸ್ ಮಾತಾಡಿದ್ದೀವಿ, ಅದು ಆ್ಯಕ್ಚುಲಿ ಅದು ಅಕ್ವಿಟ್ ಆಗಿರೋ ಕೇಸ್ಗಳ ಬಗ್ಗೆ ಮಾತ್ರ, ಇದ್ರ ಬಗ್ಗೆ ನಾವು ದರ್ಶನ್ಗೆ ಶಿಕ್ಷೆ ಆಗುತ್ತಾ ಆಗಲ್ಲ ಅಂತ ಯಾರು ಹೇಳ್ಬಾರ್ದು. ಸುಮಾರು ಜನ ಹೇಳಿದ್ದಾರೆ, ಸುಮಾರು ಮೀಡಿಯಾದವರು. ಆ್ಯಕ್ಚುಲಿ ನನಗೆ ತುಂಬ ಬೇಜಾರಾಗಿದೆ ವಿಚಾರ ಏನಂತಂದರೆ, ಒಬ್ಬರು ವ್ಯಕ್ತಿ, ಅವ್ರ ಹೆಸರು ಹೇಳೋದು ಬೇಡ, ಅವರು ತುಂಬ ಹೆಸರು ಮಾಡಿದಂಥ ಪೊಲೀಸ್ ಆಫೀಸರಾಗಿ ತುಂಬ ಹೆಸರು ಮಾಡಿದಂಥ ವ್ಯಕ್ತಿ, ACP ಆಗಿ ರಿಟೈರ್ಡ್ ಆಗಿದ್ದಾರೆ. ಅವರು 2000 ಆ ಸಂದರ್ಭದಲ್ಲಿ 3 ಫೇಕ್ ಎನ್ಕೌಂಟರ್ ಮಾಡ್ತಾರೆ. ಫೇಕ್ ಎನ್ಕೌಂಟರ್ ಮಾಡಿ ಅಲ್ಲಿ ಒಬ್ಬರು ವಿಟ್ನೆಸ್ಗೆ ತೊಗೊತಾರೆ. ಎನ್ಕೌಂಟ್ರ್ 3 ಜನ ಯಾರೂ ಇಲ್ಲ ಅಂತಂದಮೇಲೆ ಒಬ್ಬನು ವಿಟ್ನೆಸ್ಗೆ ಬೇಕು ಅಂತಂದ್ರೆ ವಿಟ್ನೆಸ್ಗೆ ಏನಿಲ್ಲಪ್ಪ, ನೀನು ಜಸ್ಟು ಸಾಕ್ಷಿ ನೀನು ಹೇಳ್ಬಿಟ್ರೆ ಇದಾಗ್ತದೆ, ಹೋಗು, ಸ್ವಲ್ಪ ದಿವಸದಲ್ಲಿ ಬೇಲಾಗುತ್ತೆ, ಆಚೆ ಕಡೆ ಬರ್ತೀಯ ಅಂತ ಹೇಳಿ ಅವನಿಗೆ ಒಳಗಡೆ ಅವ್ನು ಕರ್ಕೊಂಡೋಗಿ ಸಾಕ್ಷಿಯನ್ನು ಬಿಟ್ಟವನಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ. ಆ ಜೀವಾವಧಿ ಶಿಕ್ಷೆ ಅಂದರೆ ಸರ್ ಸೆಕ್ಷನ್ ಅಂತ ಹಾಕ್ತಾರೆ. ಇವಾಗ ಸೆಕ್ಷನ್ ಅಂತಂತ ಯಾಕೆ ಹಾಕ್ತಾರೆ ಅಂತಂದರೆ 302 ಒಂದೇ ಅಂದರೆ ಅದು ಕೇಸ್ ಅಕ್ವಿಟ್ ಆಗೋ ಸಾಧ್ಯತೆ ಇರುತ್ತೆ. ಯಾಕಂದರೆ ಅದು ಉದ್ದೇಶ, ಆ ಉದ್ದೇಶದಿಂದ ಅದು ಕೆಲವು ಲಾಯರ್ಗಳು ಅದು ಪ್ರೂವ್ ಮಾಡಿಬಿಡ್ತಾರೆ. ಅದಕ್ಕೆ ಕೆಲವು ಪೊಲೀಸರು ಏನು ಮಾಡ್ತಾರೆ ಅಂತಂದರೆ ಅವ್ರಿಗೆ ಸೆಕ್ಷನ್ 395 ಹಾಕ್ತಾರೆ. ದರೋಡೆ, ಇವನು ಕೊಲೆ ಲಾಭಕ್ಕೋಸ್ಕರ ಮರ್ಡರ್ ಫಾರ್ ಗೇನ್ ಅಂತ ಹಾಕ್ತಾರೆ. ಅದೇ ರೀತಿ ಅವನಿಗೂ ಸೆಕ್ಷನ್ ಹಾಕಿದ್ರು. ಅವನು ಕರೆಕ್ಟ್ ಸೆಕ್ಷನ್ ಹಾಕಿಲ್ಲ ಅಂತಂದರೆ ಬರೀ 302 ಅಂತಂದರೆ ಅವನು ಸನ್ನಡಿತ ಆಧಾರದ ಮೇಲೆ 11 ವರ್ಷದ 6 ತಿಂಗಳು ಬಿಡುಗಡೆ ಆಗ್ತಾಯಿದ್ದ. ಸೆಕ್ಷನ್ ಇರೋದು ಕಾರಣದಿಂದ ತುಂಬ ಟಫ್ ಆಗುತ್ತೆ ಕೇಸ್. 22 ವರ್ಷ ಜೈಲಿಗೆ ಉಳಿದಿದ್ದಾನೆ. ಅವನು ಸಾಕ್ಷಿ ಅಷ್ಟೇ, ಅವನು ಏನೂ ತಪ್ಪು ಮಾಡಿಲ್ಲ. ಪ್ರಾಪರ್ಟಿ ರಿಸೀವರ್ ಏನೋ ಬರ್ತಾನೆ, ಇದು ಚೈನ್ ಇಟ್ಕೊಂಡು ನಮಗೆ ದುಡ್ಡು ಕೊಡ್ರಿ ಅಂತ ಹೇಳಿದರೆ ನಮ್ಗೆ ಗೊತ್ತಿರಲ್ಲ. ಅಂಥ ಕೇಸುಗಳನ್ನು ಕೂಡ ಪೊಲೀಸರು ಎಕ್ಸ್ಕ್ಯೂಸ್ ಮಾಡಿಬಿಡ್ತಾರೆ. ಗೊತ್ತಾಗುತ್ತೆ ಯಾರೋ ತೊಗೊಂಬಂದು, ನನಗೂ ಎಷ್ಟೋ ಸಲ ವಾಚ್ ಕೊಟ್ಟಿದ್ರು ಒಬ್ಬರು, ಗೊತ್ತಿಲ್ಲ ನನಗೆ, ತೊಗೊಂಡೆ ನಾನೊಂದು 300 ರೂಪಾಯಿ ಕೊಟ್ಟೆ. 300 ರೂಪಾಯಿ ಕೊಟ್ಟ ತಕ್ಷಣ ನಾನು ಏನು ಹಾಸ್ಪಿಟ್ಲ್ಗೆ ಹೋಗಿ ಇದು ಬಸ್ ಚಾರ್ಜ್ ಇಲ್ಲ ಸರ್, ಹೆಂಗೆ ಸರ್ ತೊಗೊಳ್ಳಿ ಸರ್ ವಾಚ್ ಅಂತ ಕೊಟ್ಟೆ. ಆ್ಯಕ್ಚುಲಿ ಕಾನೂನು ಪ್ರಕಾರ ಏನನ್ನೋದು ಕಳ್ತನ ಎಷ್ಟು, ಕಳ್ತನದ ಮಾಲ್ ರಿಸೀವ್ ಮಾಡೋದು ಕೂಡ ಅಷ್ಟೇ ಅಪರಾಧ ಅಂತ ಇದೆ.
ಹೌದು ಹೌದು.
ಕೆಲವು ಸಲ ಪೊಲೀಸರು ಅದನ್ನು ಮಾನವೀಯತೆ ದೃಷ್ಟಿಯಿಂದ ನೋಡ್ತಾರೆ. ಇವಾಗ ಪ್ರಾಸ್ಟಿಟ್ಯೂಷನ್ ಯಾರೋ ಒಬ್ಬರು ಪುಟ್ಟ ಪುರುಷ ಹೋಗ್ತಾನೆ, ಅವ್ನು ಸಿಕ್ಕಾಕ್ಕೊಳ್ತಾನೆ. ಸಿಕ್ಕಾಕೊಂಡ ತಕ್ಷಣವೇ ಕೆಲವು ಪೊಲೀಸರು, ಕೆಲವು ಎಲ್ಲರೂ ಅಲ್ಲ, ಕೆಲವು ಪೊಲೀಸರು ಅದನ್ನು ಮಾನವೀಯತೆ ದೃಷ್ಟಿಯಿಂದ ನೋಡ್ತಾರೆ. ಕಾಮ ಇದು ಕಾಮನ್ನು, ಏನೋ ಬಂದಿದ್ದೇನೆ ಆಗಿದೆ, ಇವನೇನು ಅಂಥ ದೊಡ್ಡ ಕ್ರೈಮ್ ಅಲ್ಲ, ಅವನ್ನ ಏನೋ ಬಿಟ್ಬಿಡ್ತಾರೆ. ಆ ಥರ ಕೆಲವು ಕೇಸುಗಳನ್ನ ಕಾನೂನಲ್ಲಿ ಕೂಡ ರಿಯಾಯಿತಿ ಇದೆ. ಅದೇ ರೀತಿ ಈ ಮೇಲ್ನೋಟಕ್ಕೆ ದರ್ಶನ್ ಕೇಸಲ್ಲಿ ಕೂಡ ಕಾನೂನಲ್ಲಿ ರಿಯಾಯಿತಿ ಇದೆ. ಅವ್ರನ್ನ ನಾವು ಟೆರರಿಸ್ಟ್ ಥರ, ಹಿಬಿಚುವಲ್ ಅಫೆಂಡರ್ಸ್ ಥರ, ಸುಪಾರಿ ಕಿಲ್ಲರ್ಸ್ ಥರ, ಪ್ಲಸ್ಸು ಏನೋ ಕಾಂಟ್ರಾಕ್ಟ್ ಕಿಲ್ಲರ್ಸ್ ಥರ ಬಿಂಬಿಸೋದು ಬೇಡ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ನನ್ನ ವೈಯಕ್ತಿಕವಾಗಿ ಏನು ಹೇಳೋದು ಬೇಕಂದರೆ
ಒಬ್ಬ ಸೆಲೆಬ್ರಿಟಿಯಾಗಿ ಸಮಾಜಕ್ಕೆ ಮಾದರಿಯಾಗಿರಬೇಕಾದವನೇ ಈ ರೀತಿಯ ಒಂದು ಕೃತ್ಯದಲ್ಲಿ ತೊಡಗಿದ್ದು ಸಮಾಜಕ್ಕೆ ಮತ್ತು ಮಾಧ್ಯಮಕ್ಕೆ ಆಘಾತ ಆಗಿರೋದು ಆ ಕಾರಣಕ್ಕಾಗಿ.
100% 100%. ಕೆಲವು ನೋಡಿ ಸರ್, ನೀವು ಹೇಳ್ತಾರೋದು ಸತ್ಯ. ಇದು ಕೆಲವು ಘಟನೆಗಳನ್ನ ಮಾತ್ರ ನಾವು ಮೈಂಡಿಂದ ಬಿಟ್ಟು ಹೃದಯದಿಂದ ನಾವು ಯೋಚನೆ ಮಾಡಬೇಕಾಗತ್ತೆ. ಅರ್ಥ ಆಯ್ತಾ? ಅದಕ್ಕಿಂತ ಮುಂಚೆ ಅವನು ಒಳ್ಳೆ ಕೆಲಸಗಳು ನಾವು ಯೋಚನೆ ಮಾಡಬೇಕಾಗುತ್ತೆ. ಅವರು ಎಷ್ಟೋ ಆಶ್ರಮಗಳಿಗೆ ಇದು ಮಾಡಿದ್ದಾರೆ, ಎಷ್ಟೋ ಕಲಾವಿದರಿಗೆ ಅವರು ಸಪೋರ್ಟ್ ಮಾಡಿದ್ದಾರೆ. ನನ್ಗೆ ಗೊತ್ತಿರೋ ಪ್ರಕಾರ ಇವಾಗ ಟೆನ್ನಿಸ್ ಕೃಷ್ಣನೂ ಅವರು ಹೇಳಿದ್ರು, ನಾನು ಇದು ಮಾಡಿದೆ, ಆ ಥರ ಎಷ್ಟೋ ಕಲಾವಿದರು, ಎಷ್ಟೋ ಬಡ ಮಕ್ಕಳಿಗೆ, ಎಷ್ಟೋ ಅವ್ರ ವಿದ್ಯಾಭ್ಯಾಸಕ್ಕೆ ವರ್ಷಕ್ಕೊಂದು 2 ಕೋಟಿ ಖರ್ಚು. ಹಂಗಂದರೆ ಒಳ್ಳೇದು ಮಾಡಿದ್ದಾನೆ, ಅವ್ನು ಕೊಲೆ ಮಾಡಬೇಕು ಅಂತ ನಾನೆಲ್ಲ ಫಸ್ಟು ಅದನ್ನು ಒಂದು ಕನ್ಸಿಡರ್ ಮಾಡಿ, ಅಂಥ ಒಂದು ವ್ಯಕ್ತಿ ಇಂಥ ಇದರಲ್ಲಿ ಇನ್ವಾಲ್ವ್ ಆದ್ನಲ್ಲ, ಹೆಂಗೆ? ಅದೊಂದು ವಿಧಿನ, ಅದೊಂದು ಟೈಮಾ, ಅದೊಂದು ಸಂದರ್ಭನ, ಅದೊಂದು ಮನಸ್ಥಿತಿನ, ಅದೊಂದು ಏನಂತಾರೆ ಇನ್ಬ್ಯಾಲೆನ್ಸಾ, ಅದು ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗುತ್ತೆ. ನಾವು ಆ್ಯಕ್ಚುಲಿ ನಾನು ಎಬ್ಬಿಚ್ಚಲ್ ಅಫೆಂಡರ್ಸ್ಗೆ, ವೃತ್ತಿಪರ ಅಪರಾಧಿಗಳಿಗೆ ನಾನು ತುಂಬ ವಿರುದ್ಧ ಸರ್. ಈ ಥರ ಘಟನೆ ನಡೆದಾಗ ಸರ್, ನೀವು ಕೋರ್ಟಲ್ಲಿ, ನೀವು ಜೈಲಲ್ಲಿ ಇರೋರು 90% ಅಮಾಯಕರೇ ಸರ್, 90% ಅಮಾಯಕರು. ತಮ್ಮ ಕೊಲೆ ಮಾಡಿರ್ತಾನೆ, 4 ಜನ ಅಣ್ಣ ತಮ್ಮರು ಇರ್ತಾರೆ, ತಮ್ಮ ಎಲ್ಲ ಇರ್ತಾನೆ, ಅವ್ರ ಆಪೋಸಿಟ್ ಅವರು 5 ಜನ ಅಣ್ಣ ತಮ್ಮರಿಗೂ ಬರ್ಸ್ಬಿಡ್ತಾರೆ. ಅವನು ಎಲ್ಲೋ ಇರ್ತಾನೆ, ಅವ್ರು 4 ಜನ ಎಲ್ಲೋ ಇರ್ತಾರೆ, ಅವನು ತೊಗೊಂಡೋಗಿ ಹಾಕ್ಬಿಡ್ತಾರೆ. ಇಬ್ಬರು ಸರ್, ನನಗೆ ಗೊತ್ತಿರೋ ಘಟನೆಗಳು. ಇಲ್ಲಿ ಒಬ್ಬರು ರಾಮಯ್ಯ ಹಾಸ್ಪಿಟ್ಲ್ ಹತ್ರ ಒಬ್ಬನು ಹೊಡೆದು ಬಿಸಾಕ್ಬಿಟ್ಟಿದ್ರಂತೆ. ಇಬ್ಬರು ಸ್ಟೂಡೆಂಟು ಅಣ್ಣ ತಮ್ಮರು ಹೋಗ್ತಾ ಇರ್ಬೇಕಾದ್ರೆ ನೀರು ನೀರು ಅಂದಿದ್ದಾನೆ, ಅವನಿಗೆ ನೀರು ತೊಗೊಂಬಂದು ಕುಡಿಸಿದ ತಕ್ಷಣ ನಾನು ಸತ್ತೋಗ್ಬಿಟ್ಟಿದ್ದಾನೆ. ಸತ್ತೋದಾಗ ಅವನ್ನ ವಯಸ್ಸು ಬಂದು ಎತ್ಕೊಂಡು ಹೋಗಿದೆ. ಅವರು ಇವಾಗ ಜೀವಾವಧಿ ಶಿಕ್ಷೆ ಬಿಡುಗಡೆ ಆಗಿರ್ಬೋದು. ನಾನು ಹೇಳ್ತಾರೆ ಫ್ರೀಡಮ್ ಪಾರ್ಕಲ್ಲಿ ಇರ್ಬೇಕಂದಾಗ ನಾನು ಅವ್ರು ಅದ್ರದ್ದು ಆ ಥರ ಎಷ್ಟೋ ಘಟನೆಗಳಿದೆ.
ಸರ್, ಈಗ ಕೊನೆಗೂ ನನಗೆ ಒಂದು, ಈಗ ತುಂಬ ಜನ ತುಂಬ ರೀತಿಯಲ್ಲಿ ಹೇಳ್ತಾರೆ, ನೀವು ಜೈಲು, ಪೊಲೀಸು, ಅಪರಾಧಿಗಳು, ನಿರಪರಾಧಿಗಳು ಇವರೆಲ್ಲರ ಮಧ್ಯೆ ಬದುಕಿ ಬಂದವರು, ಮತ್ತು ನೀವು ಒಂದಿಷ್ಟು ಕಾನೂನಿನ ತಿಳುವಳಿಕೆಯೂ ಇದೆ ನಿಮಗೆ. ಈಗ ದರ್ಶನ ಪ್ರಕರಣ ಮುಂದಿನ ಕಥೆ ಏನು?
ದರ್ಶನ್ ಅವ್ರಿಗೆ ಇನ್ನೂ ಒಂದು ನನ್ನ ಪ್ರಕಾರ ಇನ್ನೊಂದು 15-20 ಡೇಸ್ ಒಳಗಡೆ ಚಾರ್ಜ್ ಶೀಟ್ ಆಗ್ಬೋದು. 90 ಡೇಸ್ ಒಳಗಡೆ ಆಗಬೇಕು. 90 ಡೇಸ್ ಮೇಲೆ ಒಂದು ದಿವಸ ಆದರೂ ಅವ್ರಿಗೆ ಬೇಲ್ ಸಿಕ್ಬಿಡುತ್ತೆ. ಆದರೆ ಪೊಲೀಸವರು ಆ ಕೆಲಸ ತಪ್ಪು ಮಾಡಲ್ಲ, 90 ಡೇಸ್ ಒಳಗಡೆ ಅವರು ಸಬ್ಮಿಟ್ ಮಾಡ್ತಾರೆ.
ಹಾಂ,
ಅದಾದ ಮೇಲೆ ಲಾಯರ್ ಸ್ಟಡಿ ಮಾಡ್ತಾರೆ. ಸ್ಟಡಿ ಮಾಡಿ ಅವ್ರು ಏನಿದೆ, ಹೆಂಗಿದೆ, ಏನಕ್ಕೋಸ್ಕರ ಬೇಲ್ ಕೊಡಬೇಕು, ಇವ್ರು ಯಾವುದೋ ಒಂದು ಪಾಯಿಂಟ್ಸ್ಗಳೆಲ್ಲ ಅವರು ಒಂದು ಲೂಪ್ ಹೋಲ್ಸ್ ಏನು, ಏನಕ್ಕೆ ಬೇಲ್ ಕೊಡಬೇಕು ಅನ್ನೋದೆಲ್ಲ ಮಾಡ್ತಾರೆ. ಪ್ಲಸ್ PP ಕೂಡ, ಸ್ಪೆಷಲ್ PP ಕೂಡ ಅಬ್ಜೆಕ್ಷನ್ ಮಾಡ್ತಾರೆ, ಇಲ್ಲ ಇವ್ರು ಕೊಡಬಾರ್ದು, ಸಾಕ್ಷ್ಯ ಇವ್ರು ನಾಶ ಮಾಡ್ತಾರೆ. ಆ ಒಂದು ಇದರಲ್ಲಿ ಅವರು ಅದು ನ್ಯಾಯಾಲಯಕ್ಕೆ ಜಡ್ಜಿಗೆ ಬಿಟ್ಟಿರೋ ವಿಚಾರ, ಅವ್ರು ಕೊಡ್ತಾರೋ ಇಲ್ಲೋ ಅಂತ ಗೊತ್ತಿಲ್ಲ ಬೇಲು. ಆದರೆ ನಾನು
ಇಲ್ಲಿವರೆಗೆ ನಿಮ್ಮ ಒಡನಾಟ ಮತ್ತು ನೀವು ಜೈಲು, ನಿಮ್ಮ ಅಕ್ಕಪಕ್ಕದಲ್ಲಿದ್ದವರು ಅಥವಾ ನೀವು ಕಂಡ ಕೇಸುಗಳು, ಆ ಹಿನ್ನೆಲೆಯಲ್ಲಿ
ಅದ್ರ ಬಗ್ಗೆ ಮಾತಾಡ್ಬೋದು. ಆಮೇಲೆ ಅದಕ್ಕಿಂತ ಮುಂಚೆ ಸರ್, ನಾನು ಮೀಡಿಯಾ ಟ್ರಯಲ್ ಮಾಡೋರ ಬಗ್ಗೆ ನಂಗೆ ತುಂಬಾ ಕೋಪ ಇದೆ ಸರ್, ತುಂಬ ಅಸಮಾಧಾನ ಇದೆ. ಆ್ಯಕ್ಚುಲಿ ಏನಂತಂದರೆ ತುಂಬ ನಾಲೆಡ್ಜ್ ಇರೋರು ಇದುವರೆಗೂ ಅವ್ರ ಮೇಲೆ ಯಾಕೆ ಆ್ಯಕ್ಷನ್ ತೊಗೊಂಡಿಲ್ಲ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಕೆಲವರು ರಿಟೈರ್ಡ್ ಪೊಲೀಸ್ ಆಫೀಸರ್ಸು, ಕೆಲವರು ಲಾಯರ್ಸ್ಗಳು ಅವರು ಇಲ್ಲ ಇದು ಶಿಕ್ಷೆ ಹಿಂಗಾಗುತ್ತೆ, ತುಂಬ ನಾಲೆಡ್ಜ್ ಇರೋಂಥ ವ್ಯಕ್ತಿ ಇವನು ಮರಣದಂಡನೆ ಆಗುತ್ತೆ. ನಾನು ಯಾಕೆ ಅಂತಂದರೆ ಅದು ನಮಗೆ ಹೇಳೋ ರೈಟ್ಸ್ ಇಲ್ಲ ಸರ್. ಸುಪ್ರೀಂ ಕೋರ್ಟ್ ಕ್ಲಿಯರಾಗಿ ಆರ್ಡ್ರ್ ಆದೇಶ ಇದೆ, ಮೀಡಿಯಾ ಟ್ರಯಲ್ ಮಾಡೋಂಗಿಲ್ಲ ಅಂತ. ಇವರು ಎಲ್ಲ ಕಡೆ ಹೇಳೋದ್ರಿಂದ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬರೀ 19 ಜನ ಆರೋಪಿಗಳು ಮಾತ್ರ ಅಲ್ಲಿಲ್ಲ, 19 ಜನನ ನಂಬಿಕೊಂಡಿರೋರು, 19 ಜನ ತಂದೆ ತಾಯಿಗಳು, ಅವರ ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ, ಅಕ್ಕ, ತಂಗಿ ಅವರು ಆಚೆಗಡೆ ಇದ್ದಾರೆ. ಅವರ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಇದನ್ನೆಲ್ಲ ಕೇಳಿಕೊಂಡು ಇವ್ರಿಗೆ ಇನ್ನು ಹೊರಗಡೆ ಬರೋದೇ ಇಲ್ಲ, ಅವರು ಹಂಗೇ ಇಲ್ಲ, ಅವ್ರಿಗೆ ಮರಣದಂಡನೆ ಆಗುತ್ತೆ, ಹಂಗಾಗುತ್ತೆ. ಕಾನೂನು ಬಿಟ್ಟಿರೋ ವಿಚಾರ ಸರ್ ಅದು. ವಾದ ವಿವಾದಗಳು ಏನಾಗುತ್ತೆ, ಅವ್ರು ಮಾಡಿದಾರೋ ಇಲ್ಲೋ ಅಂತ ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ, ಅದಕ್ಕೆ ಬಿಟ್ಟಿರೋದು. ಅದಕ್ಕಿಂತ ಮುಂಚೆ ಇವ್ರು ಹೇಳಿದಾಗ ನೋಡಿ, ಇಬ್ಬರು ಆರೋಪಿ, ಒಬ್ಬರು ಆರೋಪಿ ತಂದೆ, ಒಬ್ಬರು ಆರೋಪಿ ತಾಯಿ ಸತ್ತೋದ್ರು. ಅದು ಒಂಥರ ಮಾನಸಿಕ ಕೊಲೆ ಅಂತಲೇ ನಾನು ಹೇಳ್ತೀನಿ ಸರ್. ಅದು ಒಂಥರ ಕೊಲೆನೇ ಅರ್ಥ ಇದೆ, ಹಂಗೆ ಮಾಡಬಾರ್ದು. ಇದು ನೀವು ಹೇಳೋ ಪ್ರಕಾರ ಬೇಲು ಅಂತಂದ್ರೆ ನಾನು ಕೂಡ ಈ ಕೇಸ್ ಬಗ್ಗೆ ನಾನು ಮಾತಾಡೋ ರೈಟ್ಸು ಇಲ್ಲ, ನಾನು ಮಾತಾಡೋದಿಲ್ಲ. ಈ ಕೇಸ್ಗಳಲ್ಲಿ ಈ ಸೆಕ್ಷನ್ ಏನು ಸರ್, ಇವಾಗ ಅವ್ರಿಗೆ ಏನೋ 302 ಕೊಲೆ ಕೇಸ್ ಹಾಕಿದರೆ, 364 ಕಿಡ್ನಾಪು, ಆಮೇಲೆ 120B ಅದು ಸಂಚು ಮಾಡಿ ಅಪರಾಧ ಎಸಗಿದ್ದಾರೆ ಅಂತ, ಆಮೇಲೆ 201 ಸಾಕ್ಷ್ಯ ನಾಶ, ಈ ಒಂದು ಸೆಕ್ಷನ್ಗಳನ್ನ ನಾನು ಒಳಗಡೆ ನೋಡಿದ್ದೀನಿ. ಈ ಥರ ಸೆಕ್ಷನ್ಗಳಿಗೆ 6 ತಿಂಗಳಲ್ಲಿ ಬೇಲಾಗಿದೆ, 6 ತಿಂಗಳಲ್ಲಿ ಬೇಲಾಗಿದ್ದು ನೋಡಿದ್ದೀನಿ. 201 302ಗೆ 4 ವರ್ಷ ಆದ್ರೂ ಕೆಲವ್ರಿಗೆ ಬೇಲಾಗಿಲ್ಲ, ಅದು ನೋಡಿದ್ದೀನಿ. ಆಮೇಲೆ 302 ಕೊಲೆ ಕೇಸಲ್ಲಿ ಬರೀ 15 ದಿವ್ಸಕ್ಕೆ ಬೇಲಾಗಿದೆ. ನನಗೆ ತುಂಬ ಆಶ್ಚರ್ಯ ಆಯಿತು, 15 ದಿವ್ಸಕ್ಕೆ ಇದು ಹೆಂಗೆ ಬೇಲಾಗೋಕ್ಕೆ ಸಾಧ್ಯ ಅಂತ ದೇವನಹಳ್ಳಿಯವ್ರಿಗೆ ನಾನು ಅವ್ರಿಗೆ ಫೋನ್ ಮಾಡಿದೆ, ಹೆಂಗೆ ಬೇಲಾಯಿತು ಇದು, ನಿಮ್ಗೆ ಹೆಂಗೆ ಏನು ಅಂತ ಇಲ್ಲ. ಇವ್ರು ಹೋಗಿ ಆವಾಜ್ ಹಾಕಿದ್ದಾರೆ ಅಲ್ಲಿ, ಅವನು ಸತ್ತೋಗ್ಬಿಟ್ಟಿದ್ದಾನೆ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ಟಿದ್ದಾನೆ. ಆ PM report heart attack ಅಂತ ಬಂತು, ಅವ್ರಿಗೆ ಬೇಲಾಗಿದೆ. ಆ ಥರ ಈ ಥರ ಕೇಸ್ಗಳು, ಈ ಥರ ಸೆಕ್ಷನ್ಗಳು ಇಂತಿಂಥ ದಿನಗಳೆಲ್ಲ ಆಗಿರೋದು ನಾನು ನೋಡಿದ್ದೆ. ಒಂದು ವರ್ಷಕ್ಕಾಗಿದೆ, 6 ತಿಂಗಳಿಗಾಗಿದೆ, ಆಮೇಲೆ ಒಂದು 4 ವರ್ಷ ಆದರೂ ಸುಮಾರು ಜನಕ್ಕೆ ಆಗಿಲ್ಲ ಒಳಗಡೆ. ಅದು ಒಂದು ತೀವ್ರತೆ ನೋಡ್ತಾರೆ, ಅವರೊಂದು ಕೊಲೆ ಹೆಂಗೆ ಮಾಡಿದ್ರು, ಏನಕ್ಕೋಸ್ಕರ ಮಾಡಿದ್ರು, ಅವನು ಹೆಬಿಚುವಲ್ ಅಫೆಂಡ್ರ, ಅದೆಲ್ಲ ಜಡ್ಜು ವಿವೇಚನೆಗೆ ಬಿಟ್ಟಿರೋದು ಸರ್. ಅದು ಯಾವ ಮೂಮೆಂಟಲ್ಲಿ ಆಗುತ್ತೆ, ಎನಿ ಮೂಮೆಂಟ್ ಆಗ್ಬೋದು, ಆಗದೇನೆ ಇರ್ಬೋದು, ಅದು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಅಂದರೆ ಯಾವುದನ್ನು ನಾವು ಕೊನೆಗೂ ನೀವು ಹೇಳ್ತಾ ಇರೋದೇನು ಅಂದರೆ, ಕಾನೂನು ವ್ಯವಸ್ಥೆಯ ಮೇಲೆ ನಾವು ನಿರೀಕ್ಷೆಯನ್ನು ಮಾಡ್ಬೋದೇ ಹೊರತು ನಾವು ಅದಕ್ಕೆ ಯಾವುದೇ ತೀರ್ಪನ್ನು ಕೊಡಲಿಕ್ಕೆ
ಇಲ್ಲ ಸರ್, ಕ್ಲಿಯರ್ ಆಗಿದೆ ನನಗೆ. ಆ್ಯಕ್ಚುಲಿ ನಾನು ಎಂಥ ದಡ್ಡನಿಗೂ ಗೊತ್ತಾಗುತ್ತೆ, ತುಂಬ ಜ್ಞಾನ ಇರೋರು, ತುಂಬ ರಿಟೈರ್ಡ್ ಸರ್. ಈ ವಿಚಾರದಲ್ಲಿ ನಾನು ಆ್ಯಕ್ಚುಲಿ SK Umesh ಅವರ ದೊಡ್ಡ ಅಭಿಮಾನಿ. ಯಾವುದೇ ವಿಚಾರ ನಾವು ಅವ್ರ ವಿರುದ್ಧ ನಾನು ಮಾತಾಡಲ್ಲ. ಅವ್ರಿಗೊಬ್ಬರು ತುಂಬ ಕ್ಲಿಯರಾಗಿ ಮಾತಾಡಿದ್ದಾರೆ. ಅವ್ರ ಕಾನೂನು ಚೌಕಟ್ಟಿನಲ್ಲಿ ಯಾರಿಗೂ ಅರ್ಟ್ ಆಗ್ದಂಗೆ ಆ ಚೌಕಟ್ಟಿನಲ್ಲಿ ತುಂಬ ಅದ್ಭುತವಾಗಿ ಮಾತಾಡಿದ್ದಾರೆ SK Umesh ಅವರು. ಅದ್ರ ಬಗ್ಗೆ ಕೆಲವರು ಮಾತ್ರ, ಬೇರೆಯವರು ತುಂಬಾ ಸರ್, ಅವರು ಇವ್ರು ಮರಣದಂಡನೆ ಆಗುತ್ತೆ, ಸಾಧ್ಯನೇ ಇಲ್ಲ ಸರ್, ನಾವು ಹೇಳಂಗೆ ಇಲ್ಲ, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಇದುವರೆಗೆ ಯಾಕೆ ಜರುಗಿಸಿಲ್ಲ ಗೊತ್ತಿಲ್ಲ, ಅವ್ರು ಯಾರೋ ನೋಡಿದಾರೋ ಗೊತ್ತಿಲ್ಲ, ನೋಡಿದ್ರಂತೂ ಖಂಡಿತವಾಗ್ಲೂ ಜರುಗಿಸ್ಬೇಕು. ಅವ್ರು ಹಂಗೆ ಮಾತಾಡೋಂಗಿಲ್ಲ. ಅವ್ರು ಮಾತಾಡೋದ್ರಿಂದನೇ ಆರೋಪಿಗಳ ತಂದೆ, ಆರೋಪಿಗಳ ತಾಯಿ ಸತ್ತೋಗಿರೋಂಥ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ನೀವು ಜೈಲಿಗೆ ಹೋಗಿದ್ದೀರಿ.
ಜೈಲಿಗೆ ಹೋಗಿದ್ದಕ್ಕಿಂತ ಮುಂಚೆ ನಾನು ಹೇಳ್ತೀನಿ, ಅಂದರೆ ಜೈಲು ಬಗ್ಗೆ ಹೇಳ್ತೀನಿ.
ಹಾಂ.
ಈ ಒಂದು ದರ್ಶನದಲ್ಲಿ ತಿಳ್ಕೊಳ್ಳೋ ಸಲ ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ ವ್ಯಕ್ತಪಡಿಸ್ಬೋದು. ಅಂದರೆ ಈ ಕೇಸ್ ಬಗ್ಗೆ ಯಾರಿಗೂ ಮಾತಾಡೋ ರೈಟ್ಸ್ ಇಲ್ಲ ಸರ್. ಒಬ್ಬ ನ್ಯಾಯಾಲಯದಲ್ಲಿ ಜಡ್ಜಿ ಮತ್ತು PP ಮತ್ತು ಅವರ ಆರೋಪಿ ಪರ ವಕೀಲರಿಗೆ ಬಿಟ್ಬಿಟ್ಟು ನಾನು ದರ್ಶನ್ರ ಬಗ್ಗೆ ಕೊನೆ ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನನ್ನ ವೈಯಕ್ತಿಕ ಅಭಿಪ್ರಾಯ, ಅವ್ರಿಗೆ ಯಾವುದೇ ಕಾರಣಕ್ಕೂ ಶಿಕ್ಷೆ ಆಗಬಾರ್ದು ಅಂತ ನಾನು ಕೇಳ್ಕೊಳ್ತೀನಿ ದೇವ್ರ ಹತ್ರ ಒಂದು.
ಹ್ಞೂ
ಆಮೇಲೆ ಅವರು ಇವಾಗ ಎಲ್ಲರಿಗೂ ಗೊತ್ತಿದೆ ಅದು ಕರ್ನಾಟಕದ ಬಾಕ್ಸ್ ಆಫೀಸ್ ಸುಲ್ತಾನ ಅಂತ. ಅವರಿಗೆ ಇದರಲ್ಲಿ ಸಿಕ್ಕಿರೋ ಒಂದು ಪ್ರಚಾರಕ್ಕೆ ಅವರು ಇಂಡಿಯಾದ ಬಾಕ್ಸ್ ಆಫೀಸ್ ಸುಲ್ತಾನ ಆಗ್ತಾರೆ. ಖಂಡಿತವಾಗ್ಲೂ ಅವರು ಬದಲಾಗಿದ್ದಾರೆ. 2 ತಿಂಗಳಲ್ಲಿ ಆ ಜೈಲು ಬದಲಾವಣೆ ಮಾಡಿಸ್ಬಿಡುತ್ತೆ. ನಮ್ಮ ಹುಡುಗನೂ ಕೂಡ ಅವನು ಮೊನ್ನೆ ಬಂದವನು, ಬಂದಾಗ ತುಂಬ ಅವನು ಫುಲ್ಲು ಚೇಂಜಸ್ ಆಗಿಬಿಟ್ಟಿದ್ದಾನೆ. ಆ ಥರ ಆಗ್ಬಿಡುತ್ತೆ ಸರ್.
ಹ್ಞೂ
20% ಹೆಬಿಚುವಲ್ ಅಫೆಂಡರ್ಸ್ ಚೇಂಜ್ ಆಗಲ್ಲ, ಅವ್ರು ಲೇಟಾಗಿ ಚೇಂಜ್ ಆಗ್ತಾರೆ. ಅನ್ಎಕ್ಸ್ಪೆಕ್ಟೆಡಾಗಿ ಏನೋ ಒಂದು ಗೌರ್ಮೆಂಟು ಆಫೀಸಲ್ಲಿ ಕೆಲಸ ಮಾಡ್ತಾಯಿರ್ತಾರೆ, ಅವ್ರು ಲಂಚ ತೊಗೊಂಡಿರ್ತಾರೆ, ಆಮೇಲೆ ಕೆಲವರು ಏನೋ ಹೆಂಡ್ತಿಗೆ ಹೊಡೆದ್ಬಿಟ್ಟಿರ್ತಾರೆ. ಆ ಥರ ಕೆಲವು ಸಣ್ಣ ಪುಟ್ಟ ಕೇಸ್ಗಳಲ್ಲಿ ಹೋದವರು ಇಮ್ಮಿಡಿಯೇಟ್ ಬದಲಾಗ್ತಾರೆ. ದರ್ಶನ್ 2 ತಿಂಗಳಲ್ಲಿ 20 ವರ್ಷಕ್ಕೆ ಏನು ಶಿಕ್ಷೆ ಅನುಭವಿಸ್ಬೇಕು ಅಷ್ಟು ಶಿಕ್ಷೆನ ಬರೀ 2 ತಿಂಗಳಲ್ಲಿ ಅನುಭವಿಸಿದ್ದಾರೆ. ಅವರಿಗೆಲ್ಲ ನೋವಾಗಿದೆ, ಅವರೆಲ್ಲ ಮನಸ್ಸು ಪರಿವರ್ತನೆ ಆಗಿದೆ. ಅವರು ಖಂಡಿತವಾಗ್ಲೂ ಒಂದು ದೊಡ್ಡ ವ್ಯಕ್ತಿ ಆಗ್ತಾರೆ ಸರ್. ಆಚೆಗಡೆ ಬಂದ ಮೇಲೆ ದೊಡ್ಡ ವ್ಯಕ್ತಿ ಆಗ್ತಾರೆ. ಸಮಾಜಕ್ಕೆ ಅವರಿಂದ ದೊಡ್ಡ ಕೊಡುಗೆ ಇದೆ.
ಸರ್, ನನಗೆ ನಿಮ್ಮ ಜೀವನ, ನಿಮ್ಮ ಸಾಧನೆ, ನಿಮ್ಮ ಒಂದು ಅವಧೂತನ ಹಾಗೆ ಅಥವಾ ಆಶುಕವಿಯ ಹಾಗೆ ಬರೆಯುವ ಬರವಣಿಗೆ, ಅಲ್ಲಿ ನೀವು ಬಳಸುವ ಜೀವನದ ತಾತ್ವಿಕತೆ, ಮತ್ತು ನಿಮ್ಮ ಸರಳ ಜೀವನ, ಮತ್ತು ತನ್ನ ಜೀವನದ ಎಲ್ಲ ದೌರ್ಬಲ್ಯಗಳನ್ನು ಕೂಡ ಅದನ್ನು ಜನರ ಎದುರು ಇಟ್ಟು ನಾನು ಹೀಗೆ ಅಂತ ಹೇಳುವ ನಿಮ್ಮ ಧೀಮಂತಿಕೆ, ಧೈರ್ಯ, ಇವೆಲ್ಲವನ್ನು ಒಪ್ಪಿಕೊಳ್ತಾ ಒಂದು ಮಾತು ಕೇಳಬೇಕು ನಿಮಗೆ. ಏನು ಅಂದರೆ, ಹಾಗಾದರೆ ಒಬ್ಬ ಸೆಲೆಬ್ರಿಟಿ ಅಂದಾಕ್ಷಣಕ್ಕೆ ಅವನು ಏನು ಮಾಡಿದರೂ ಕೂಡ ಅದಕ್ಕೆ ಶಿಕ್ಷೆ ಆಗದೆ ನಾವು ಹೊರಗೆ ಬರಬೇಕು, ಅವನು ಮತ್ತೆ ಬಹಳ ದೊಡ್ಡ ಸೆಲೆಬ್ರಿಟಿ ಆಗಬೇಕು ಅಂತ ಅನ್ನುವ ನಿಮ್ಮ ಮಾತಿನ ಹಿಂದೆ ಇರುವ ಸೂಕ್ಷ್ಮತೆ ಏನು, ಇರಾದೆ ಏನು?
ಇಲ್ಲ ಕರೆಕ್ಟ್. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸರ್, ನೀವು ಒಳ್ಳೆ ಪ್ರಶ್ನೆನೇ ಇದು. ನಾನು ಆ್ಯಕ್ಚುಲಿ ಯಾವ ರೀತಿ ಯಾವುದೇ ಒಂದು ತಪ್ಪನ್ನು ಸಮರ್ಥಿಸ್ಕೊಳ್ಳಲ್ಲ ಸರ್. ಯಾವ ತಪ್ಪು ತಪ್ಪೇ, ಶಿಕ್ಷೆ ಆಗಲೇಬೇಕು. ನಾನು ಏನು ಹೇಳ್ತಾ ಇರೋದಂತಂದರೆ, ಈ ಶಿಕ್ಷೆ ಆಗೋದ್ರಿಂದ ನಾನು ಇದನ್ನು ಹೊರತುಪಡಿಸಿ ನಾನು ತುಂಬ ನೋವೇನಿದೆ ಅಂತಂದರೆ, ಯಾರೂ ವೃತ್ತಿಪರ ಅಪರಾಧಿಗಳಿಗೆ ಶಿಕ್ಷೆ ಆಗ್ತಾ ಇಲ್ಲ. ಅವ್ರಿಗೆ ಶಿಕ್ಷೆ ಆದರೆ
ಈ ಆಕ್ಸಿಡೆಂಟಲ್ ಆಗಿ ಆಗುವವರ ಮೇಲೆ ಶಿಕ್ಷೆ ಆಗ್ತಾ ಇದೆ.
ಶಿಕ್ಷೆ ಆಕ್ಸಿಡೆಂಟಲ್ ಆದವ್ರ ಮೇಲೆ ಅದಕ್ಕೂ ಕಮ್ಮಿ ಪರ್ಸೆಂಟೇಜ್ ಆಗ್ತಾ ಇದೆ. ಶಿಕ್ಷೆ ಯಾರಿಗಾಗ್ತಾ ಇದೆ ಅಂತಂದರೆ, ಯಾರಿಗೆ ಕಾನೂನು ತಿಳುವಳಿಕೆ ಇಲ್ಲ, ಯಾರ ಹತ್ರ ದುಡ್ಡಿಲ್ಲ. ಕೆಲವರು ಪೊಲೀಸವರು ಅಮಾಯಕರನ್ನ ಫಿಟ್ ಮಾಡ್ತಾರೆ. ಅವ್ರಿಗೆ ಒಂದು ಏನೋ ಶಿಕ್ಷೆ ಆದರೆ ಅವ್ರಿಗೇನು ಮೆಡಲ್ ಸಿಗುತ್ತೋ, ಅವ್ರಿಗೇನೋ ಪ್ರಮೋಷನ್ ಸಿಗುತ್ತೋ ಏನು ಗೊತ್ತಿಲ್ಲ. ಕೆಲವರು ಪೊಲೀಸರು ಹಂಗೆ ಮಾಡ್ತಾರೆ.
ಅಲ್ಲ, ಪೊಲೀಸರ ದೌರ್ಬಲ್ಯ ದೌರ್ಬಲ್ಯ ಅಂತ ಬೈತಾ ಇರ್ತಾರಲ್ಲ ಈ ಸಮಾಜ, ಅದರಿಂದ ತಪ್ಪಿಸ್ಕೊಳ್ಳುವಂಥದ್ದು ಏನೇನೋ ಅವ್ರದ್ದೇ ಆದಂಥ ಒಂದಿಷ್ಟು ತರೀಕ ಇದೆ ಅದಕ್ಕೆ.
ಹಾಂ, ಸರ್ ಆ್ಯಕ್ಚುಲಿ ಇದೆ, ನಾನು ಮಾತಾಡ್ತೀನಿ, ನಾನು ಅದ್ರೊಳಗೆ ಇದೆ ಕೆಲವು ನಂತರ ನಾನು ದಂಡುಪಾಳ್ಯದವ್ರ ಬಗ್ಗೆ ಮಾತಾಡ್ತೀನಿ ಸರ್. ಓಕೆ, ಅದು ನನಗೆ ಅವ್ರು ನೆನೆಸ್ಕೊಂಡ್ರೆ ತುಂಬ ನೋವಾಗುತ್ತೆ ಸರ್. ದಂಡುಪಾಳ್ಯದವ್ರನ್ನ ನೆನೆಸ್ಕೊಂಡ್ರೆ ತುಂಬಾ ನೋವಾಗುತ್ತೆ. ನಾನು ಆ್ಯಕ್ಚುಲಿ ಅವ್ರು ಹೇಳಿದ್ದಾರೆ ನನಗೆ, ದಂಡುಪಾಳ್ಯದವರು ನನಗೆ ಹೇಳಿದ್ದಾರೆ ಏನು ಅಂತ. ಅವರು ಸುಳ್ಳು ಹೇಳಿರ್ಬೋದು, ನಿಜನೂ ಹೇಳಿರ್ಬೋದು. ನಾನು ಅವ್ರು ಹೇಳಿದ್ದನ್ನು ನಾನು ಇಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇಲ್ಲ. ಅವರು ನಮಗೆ ಪೊಲೀಸರು ಹೆಂಗೆ ಮಾಡಿದ್ರು, ಏನು ಮಾಡಿದ್ರು, ನಾವೇನು ಕೆಲಸ ಮಾಡ್ತೀವಿ ಏನನ್ನ. ನಾನು 11 ತಿಂಗಳು ಅವ್ರ ಜೊತೆಲಿದ್ದೆ. ಬೆಂಗಳೂರು ಪರಪ್ಪನಗ್ರಹಾರ ಜೈಲಲ್ಲಿ ಅವ್ರ ಬ್ಯಾರಕ್ ಪಕ್ಕನೇ ಇದ್ದೆ. ನಾವು ಇದು ಮಾಡ್ತಾಯಿದ್ವಿ. ಅವನು ಅಷ್ಟು ಕ್ರೂರಿಗಳು, ಅಷ್ಟು ಏನು ಡೆಡ್ ಬಾಡಿನ ರೇಪ್ ಮಾಡೋಂಥ, ಸಂಭೋಗ ಮಾಡೋಂಥವ್ರು ಎಲ್ಲ ಬಿಂಬಿಸ್ತಾರೆ ಸರ್.
ಸಂಭೋಗ ಮಾಡುವಷ್ಟು.
ನಾನು ಆ್ಯಕ್ಚುಲಿ ಯಾರೇ ಹೋದರೂ ದಂಡುಪಾಳ್ಯದ್ರು ಅಂದ್ರೆ ಒಳಗಡೆ ಭಯ ಆಗುತ್ತೆ, ಭಯ ಇರುತ್ತೆ. ನಾವು ಆಚೆ ಕಡೆ ಹಂಗೆಲ್ಲ ನೋಡಿರ್ತೀವಿ. ನನಗೆ ತುಂಬಾ ಕೋಪ ಇರೋದು ಅವನು ದಂಡುಪಾಳ್ಯದ ನಿರ್ದೇಶಕ ಶ್ರೀನಿವಾಸ ರಾಜು ಮೇಲೆ.
ಅದನ್ನು ಮಾತಾಡುವ ಮೊದಲು ನಿಮ್ಮ ಜೈಲಿನ ಎಂಟ್ರಿ ಹೇಳಿ.
ಜೈಲು
ನಿಮ್ಮ ಸಿನಿಮಾದ ಭಾಷೆಯಲ್ಲೇ ಕೇಳ್ತಾ ಇದ್ದೇನೆ ನಾನು.
ಆ್ಯಕ್ಚುಲಿ ಜೈಲು ನಾನು ಸರ್ ಒಂದು ಸಿನಿಮಾ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಬೇಕಂದಾಗ ಅಗ್ರಿಮೆಂಟ್ಗಳಾಗ್ತವೆ, ರೀಮೇಕ್ ರೈಟ್ಸು ಇದು ಮಾಡಬೇಕಾಗುತ್ತೆ, ಚೆಕ್ಕು ಕೊಡಬೇಕಾಗುತ್ತೆ, ಸರ್ವೈವಲ್ ಆಫ್ the fittest ಅಂತಾರೆ.
ಹ್ಞೂ,
ನಾವು ದುಡ್ಡಿರೋನು ಎಸ್ಕೇಪ್ ಆಗ್ತಾನೆ, ದುಡ್ಡು ಇಲ್ದವನು ನಾವು ಇದು ಮಾಡಬೇಕಾಗ್ತದೆ, ಚೆಕ್ ಕೊಟ್ಟು ಸಿಕ್ಕಾಕೊಂತೀವಿ.
ಹೌದು, ಚೆಕ್ ಕೊಟ್ಟು ಸಿಕ್ಕಾಕೊಳ್ತಾರೆ.
ನಾವು ಲಾಸ್ ಆದಾಗ ಏನು ಮಾಡೋಕ್ಕಲ್ಲ. ಆ ಥರ ನಮ್ಮದೇ ಅಂತ ಅಲ್ಲ, ಸುಮಾರು ಜನ ಕೂಡ ಅಲ್ಲಿ ಚೆಕ್ ಬೌನ್ಸ್ ಕೇಸಲ್ಲಿ ಇದು ಮಾಡಿದ್ದಾರೆ
ಗೆದ್ದಾಗ ಒಬ್ಬನೇ ಅಪ್ಪ, ಸೋತಾಗ 10 ಜನ.
ಆ ಥರ. ನೋಡಿ ಇಂಥದಕ್ಕೆಲ್ಲ ಇವಾಗ ನೋಡಿ ಸಾವಿರಾರು ಕೋಟಿ ಇದು ಮಾಡಿದವನಿಗೆ ಆಗಲ್ಲ, ಆಯ್ತಾ? ಈ ಥರ ಒಂದು 5 ಲಕ್ಷ 6 ಲಕ್ಷ ನಾವು ಸಿನಿಮಾ ಒಂದು ಕಲಾ ಸಿನಿಮಾ ಏನಂತೀರ, ಒಂದು ಕಲ್ಚರಲ್ಲು ಇದು ತುಂಬ ಸಪೋರ್ಟ್ ಮಾಡಬೇಕು, ಗೌರ್ಮೆಂಟ್ ಕೂಡ ಸಬ್ಸಿಡಿ ಕೊಡುತ್ತೆ. ಇಂಥದಕ್ಕೆ ಎಕ್ಸ್ಕ್ಯೂಸ್ ಇಲ್ಲ. ಕೆಲವು ಯಾವ ಕೇಸ್ಗಳಿಗೆ ಶಿಕ್ಷೆ ಆಗಬಾರ್ದು ಆ ಕೇಸ್ಗಳಿಗೆ ಶಿಕ್ಷೆ ಆಗ್ತವೆ, ಯಾವ ಕೇಸ್ಗಳಿಗೆ ಶಿಕ್ಷೆ ಆಗಬೇಕು ಆ ಕೇಸ್ಗಳಿಗೆ ಶಿಕ್ಷೆ ಆಗಲ್ಲ. ನಾನು ಆ ಒಂದು ಶ್ಯೂರಿಟಿ ಪರ್ಪಸ್ಗೆ ನಾನು ಇದು ಮಾಡಿ ನಾನು ದುಡ್ಡು ಕಟ್ಟೋಕ್ಕಾಗಲಿಲ್ಲ. ಅದಂದ್ಬಿಟ್ಟು 6 ತಿಂಗಳು ಒಳಗಡೆ ಹಾಕಿದ್ರು. ಆಮೇಲೆ ನಂತರ ಬೇರೆ ಒಂದು 2-3 ಫೇಕ್ ಕೇಸ್ಗಳಿದ್ದವು ನನ್ನ ಮೇಲೆ, ಫೇಕ್ ಕೇಸ್ಗಳಿದ್ವು. ಅದ್ರ ಬಗ್ಗೆ ಮಾತಾಡೋದು ಬೇಡ, ಯಾಕಂದರೆ ಅವರು ಆಲ್ರೆಡಿ ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ. ನಾನು ಅವು ಮಾತಾಡಿದ್ರೆ ಕೆಲವ್ರು ಮಾನ ಮರ್ಯಾದೆ ಹೋಗುತ್ತೆ, ಬೇಡಮ್ಮ ಅವರು ಯಾಕೆ ಅವ್ರ ಮಾನ ಮರ್ಯಾದೆ ನಾವು ತೆಗೆಯೋಣ. ಆ ಒಂದು ಇದರಿಂದ ಹೋಗಿದ್ದೆ. 11 ತಿಂಗಳು ಅಲ್ಲಿ ನಾನು ಕಳೆದೆ ಸರ್, ಜೈಲು ಒಳಗಡೆ ಕಳೆದೆ ಪರಪ್ಪನ ಅಗ್ರಹಾರದಲ್ಲಿ.
ಪರಪ್ಪನ ಅಗ್ರಹಾರದಲ್ಲಿ.
ಇದು
ಫಸ್ಟ್ ಡೇಯಿಂದ ಜೈಲಿನ ಪ್ರವೇಶದಿಂದ ನಿಮ್ಮ ಮಾನಸಿಕವಾಗಿ ಒಬ್ಬ ಲೇಖಕನಾಗಿರೋದ್ರಿಂದ, ಒಬ್ಬ ನಿರ್ದೇಶಕನಾಗಿರೋದ್ರಿಂದ, ಒಬ್ಬ ಸೃಜನಾತ್ಮಕವಾಗಿ ಜೀವನದ ತಾತ್ವಿಕತೆಯ ಮೇಲೆ ತತ್ವಪದಗಳ ರೀತಿಯಲ್ಲಿ ಒಂದು ಬರೆಯುವಂಥ ಒಬ್ಬ ಮನುಷ್ಯ, ಜೈಲಿನ ಪ್ರವೇಶ ಅದು ಹೇಗಿತ್ತದು?
ಸರ್ ಆ್ಯಕ್ಚುಲಿ ಏನು ಗೊತ್ತಾ ಸರ್, ನನಗೆ ಜೀವನದಲ್ಲಿ ನಾಳೆ ಸಾಯ್ತೀನಿ ಅಂದರೆ ಇವತ್ತು ಖುಷಿಯಾಗಿರ್ತೀನಿ. ನನಗೆ ಯಾವ ಜೈಲು, ಯಾವ ಮಸಣ, ಯಾವುದೂ ನನಗೆ ನೋವು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಎಲ್ಲ ಎಂತೆಂಥ ನೋವುಗಳು ಅನುಭವಿಸ್ಬೇಕು ಜೀವನದಲ್ಲಿ. ನನ್ನ ಪ್ರಕಾರ, ನನ್ನ ವೀಕ್ ಮೈಂಡೆಡ್, ನನ್ನ ಪ್ರಕಾರ ನಾನು ಯಾವತ್ತೂ ನನ್ನ ಒಂದು ಲವ್ ಫೇಲ್ಯೂರ್ ಆಯಿತು, ಅವತ್ತು ಆ ನೋವು ಏನು ಇದೆ ಇಲ್ಲ ಸರ್, ಆ ಸಂದರ್ಭದಲ್ಲಿ ಏನು ನೋವು ಪಟ್ಟಿದ್ದೀನಲ್ಲ ಸರ್, ಆ ನೋವಿಗಿಂತ ಇನ್ನು ಜಗತ್ತಲ್ಲಿ ನನಗೆ ಬೇರೆ ಯಾವುದೂ ನೋವು ಯಾರೂ ಕೊಡೋಕ್ಕಾಗಲ್ಲ, ಯಾವ ಸಂದರ್ಭನೂ ಕೊಡೋಕ್ಕಾಗಲ್ಲ. ಸಾವು ನಾಳೆ ಬರುತ್ತಂದ್ರೂ ಕೂಡ ಇವತ್ತು ಖುಷಿಯಾಗಿರ್ತೀನಿ. ನನ್ನಂಥವ್ನಿಗೆ ಈಸಿಯಾಗಿ, ಬೇರೆಯವ್ರಿಗೆ ತೊಂದರೆ ಆಗುತ್ತೆ. ಅದು ಜೈಲು ಅಷ್ಟು ಸುಲಭ ಅಲ್ಲ. ಜೈಲು ನಾನು ಹೋಗ್ತೀನಿ, ನನಗೆ ಎಲ್ಲಿ ಇವಾಗ ನಾನು ಇರೋದೇ ಒಂಥರ. ಇವಾಗ ನಾನು ಮಸಣದಲ್ಲಿ ಹೋಗ್ತೀನಿ, ಅಲ್ಲಿರ್ತೀನಿ ಎಲ್ಲ. ನಾನು ಯಾವಾಗಲಿಂದ ಮಸಣೆ ಮತ್ತು ಜೈಲು ತುಂಬ ಇಷ್ಟ ಅಂತ ಹೇಳ್ತಾ ಇದ್ದೆ. ನಾನು ಜೈಲಿಗೆ ಹೋಗೋಕ್ಕಿಂತ ಮುಂಚೆನೇ ನಾನು ಜೈಲಲ್ಲಿ ಒಳಗಡೆ ಹೋಗ್ತಾಯಿದ್ದೆ. ಅಲ್ಲಿ ಇವರಿದ್ದರು ಯಾರು, CS Vishwanath ಅಂತ ತುಮಕೂರವರಿದ್ದರು. ಅವರು ನಮ್ಮ ದೊಡ್ಡ ಅಭಿಮಾನಿ ನಮ್ಮ ಮಾಡಿಗೆ. ನಾನು ಹೋಗ್ತಾ ಇದ್ದೆ. ಅವ್ರು ಎಷ್ಟು ಜನ ಯಾರೇ MLA ಯಾರೇ ಇದ್ದರೆ ಫಸ್ಟು ಋಷಿನ ಕಳಿಸ್ರಿ ಅಂತ ಇದ್ದು ಡೈರೆಕ್ಟಾಗಿ ಒಳಗಡೆ ಹೋಗ್ತಾಯಿದ್ದೆ. ನಾನು ಯಾರ್ಯಾರು ಏನೇನು ಕ್ರೈಮಲ್ಲಿ ಬಂದಿದ್ದಾರೆ ಅವ್ರನ್ನೆಲ್ಲ ಮಾತಾಡಿಸ್ತಾ ಇದ್ದೆ. ಅವ್ರ ಹತ್ರ ಸರ್ ನಾನು 30 ವರ್ಷದ 30 ವರ್ಷದಿಂದ ನಾನು ಪೊಲೀಸವರು ಪ್ಲಸ್ಸು ಪತ್ರಕರ್ತರು, ರೌಡಿಗಳು, ಇವ್ರ ಬಗ್ಗೆ ತಿಳ್ಕೋಬೇಕು, ಇವ್ರ ಬಗ್ಗೆ ಸ್ಟಡಿ ಮಾಡಬೇಕು, ಇವ್ರು ಯಾಕೆ ಕೇಸ್ ಮಾಡ್ತಾರೆ, ಇವ್ರು ಯಾಕೆ ರೌಡಿಗಳಾಗ್ತಾರೆ ಅಂತ ಆ ಥರ ಆ ಒಂದು ನನಗೆ ಒಂದು ಕ್ಯೂರಿಯಾಸಿಟಿ. ಆ ಸಂದರ್ಭದಲ್ಲಿ ನಾನು ಜೈಲಿಗೆ ಹೋಗಿ ನಾನು ಕೇಳ್ತಾ ಇದ್ದೆ, ಬಾಸ್ ನನಗೆ ಪರಿಚಯ ಮಾಡಿಸಿ ಅಂತಂದಾಗ ಅವರೊಬ್ರಿಗೆ ಹೇಳ್ಬಿಡ್ತಾಯಿದ್ರು, ಅಲ್ಲಿ ಸಜಾಬಂದಿಗಳೇ ಎಲ್ಲ ನೋಡ್ಕೊಳ್ಳೋದು. ಸಜಾಬಂದಿ ಏನು ಋಷಿ ನೋಡಪ್ಪ, ಯಾರನ್ನ ಪರಿಚಯ ಮಾಡ್ಬೇಕು ನೋಡಪ್ಪ ಅಂತಂದಾಗ ಅವ್ನು ಕರ್ಕೊಂಬರ್ತಾಯಿದ್ರು. ಯಾಕೆ ಮಾಡಿದ್ರಿ, ಏನಕ್ಕೆ ಮಾಡಿದ್ರಿ ಅಂದ್ರೆ ವಿಚಿತ್ರ ವಿಚಿತ್ರ ಘಟನೆ ಹೇಳಿದ್ರು. ನಾನು CS ಆಫೀಸಿಂದ ನಾನು ನೋಡ್ಬೇಕಂದ್ರೆ ಒಂದು ಊರು ಥರ ಕಾಣಿಸುತ್ತೆ ಪರಪ್ಪನಗರ. ನಾನು ಇಲ್ಲಿ ಅಲ್ಲಿವರೆಗೂ ಮಾತ್ರ CS office ಆ ಗೇಟ್ವರೆಗೂ ಮಾತ್ರ ಹೋಗೋಕ್ಕೆ ಸಾಧ್ಯ, ಅದ್ರ ಒಳಗಡೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಗೆ ಏನಾದರೂ ಫಂಕ್ಷನ್
ಪರಪ್ಪನ ಅಗ್ರಹಾರ ಜೈಲು ಸುಮಾರು ಇದರ ವಿಸ್ತೀರ್ಣ
40 ಎಕರೆ ಇದೆ ಸರ್, 40 ಸೇಮ್ ಒಂದು ಊರು ಥರ ಇದೆ, ಒಂದು ಗ್ರಾಮ, ಒಂದು 5,000 ಜನದ ಗ್ರಾಮ ಹೆಂಗಿರುತ್ತೆ ಆ ಥರ ಇದೆ. ಅಷ್ಟು ಹೋಗ್ಬೇಕಂದಾಗ ನಾನು ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಅಲ್ಲಿ ಒಳಗಡೆ ಹೋಗ್ಬೇಕಂದಾಗ ಏನು ಮಾಡಬೇಕು? ಒಳಗಡೆ ಹೋಗ್ಬೇಕಂದ್ರೆ ಕ್ರೈಮ್ ಮಾಡಬೇಕು. ನನಗೆ ಗೊತ್ತಿಲ್ಲ, ಈ ಚೆಕ್ ಬೌನ್ಸಲ್ಲಿ ನಾನು ಇಲ್ಲಿ ಬಂದೇ ಬರ್ತೀನಿ ನನಗೆ ಗೊತ್ತಿಲ್ಲ. ಕ್ರೈಮ್ ಮಾಡಬೇಕು, ಏನು ಕ್ರೈಮ್ ಹೊಡೆದು ನಾವು ಹೊಡಿಬಾರ್ದು ಯಾರಿಗೂ. ಏನು 324 ಯಾವುದೋ ಜೀವ ಬೆದರಿಕೆ ಯಾವುದು ಮಾಡಿದ್ರೆ ಏನು ಮಾಡಬೇಕು ಅಂತ ನಾನು ಸ್ಟಡಿ ಮಾಡಿದಾಗ ಒಬ್ಬರು ಹೇಳಿದ್ರು ನನಗೆ ಅಲ್ಲಿರೋರು, ನಾವು ಒಳಗಡೆ ಬರಬೇಕಂದ್ರೆ ಏನು ಮಾಡಬೇಕು? ಅವ್ನು ಏನು ಹೇಳ್ದ, ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗಿ, ರೈಲ್ವೆ ಸ್ಟೇಷನ್ಗೆ ಹೋದಾಗ ಪ್ಲಾಟ್ಫಾರಮ್ ಟಿಕೆಟ್ ತಗೊಳ್ಳದೆ ಆಚೆ ಬನ್ನಿ, ಅವರು ನಿಮಗೆ ಟಿಕೆಟ್ ಇಲ್ಲದೆ ಜರ್ನಿ ಮಾಡ್ತಾ ಇದ್ರಿಂದ ಪೊಲೀಸವರು ಒಳಗಡೆ ಹಾಕ್ತಾರೆ, 11 ದಿವಸ ಶಿಕ್ಷೆ ಆಗುತ್ತೆ, ನೀವು ಸಜಾ ಬರೋಕ್ಕೆ ಬರ್ತೀರಾ ಅಂತ. ಆ ಥರ ಪ್ಲಾನಲ್ಲಿ ಇದ್ದೆ ನಾನು, ಹೋಗಬೇಕು ಅಲ್ಲಿ ತಿಳ್ಕೋಬೇಕು ಅಂದರೆ. ಆ್ಯಕ್ಚುಲಿ ನನ್ನ ಕೆಲವರು ಹುಚ್ಚ ಅನ್ಬೋದು, ಇನ್ನೇನಪ್ಪ ಹಿಂಗೆ ಮಾತಾಡ್ತಾನೆ ಅನ್ಬೋದು. ಸರ್, ಮಸಣ ಜೈಲು ಕಲಿಸೋ ಪಾಠ ನಿಮಗೆ ಯಾವ ಒಂದು ಇದು ಕಲಿಸಲ್ಲ ಸರ್. ಮಸಣ ಯಾಕೆ ನಾನು ಹೇಳ್ತೀನಿ ಅಂದರೆ, ನೀವು ಮಸಣದಲ್ಲಿ ಹೋಗಿ ಒಂದು ದಿವಸ ಮಸಣಕ್ಕೆ ಹೋಗಿ ಬಂದಾಗ ನಿಮಗೆ ಅನಿಸುತ್ತೆ, ಈ ಸಾವಿದೆ ನಮಗೆ, ನಾವೇನಾದರೂ ಒಳ್ಳೇದು ಮಾಡಿ ಸಾಯಬೇಕು. ದೇವಸ್ಥಾನಕ್ಕೆ ಹೋದರೆ ಏನು ಅನಿಸುತ್ತೆ, ಅಪ್ಪ ನನ್ನ ಬಿಸ್ನೆಸ್ ಚೆನ್ನಾಗಿ ಮಾಡಪ್ಪ, ನನ್ನ ಮಕ್ಕಳಿಗೆ ಒಳ್ಳೇದು ಮಾಡಪ್ಪ, ನಮ್ಮ ಬರೀ ಮನುಷ್ಯ ಬೇಡೋದನ್ನು ಕಲಿತಾನೆ. ಆವಾಗ ನಾನು ಅದಕ್ಕೆ ಒಂದು ಇದರಲ್ಲಿ ಬರೆದಿದ್ದೆ, ಮನುಷ್ಯ ಮಸಣಕ್ಕೆ ಹೋದರೆ ದೇವಸ್ಥಾನಕ್ಕೆ ಹೋದರೆ ಬೇಡೋದನ್ನು ಕಲಿತಾನೆ, ಮಸಣಕ್ಕೆ ಹೋದರೆ ನೀಡೋದನ್ನು ಕಲಿತಾನೆ ಅಂತ. ಅಲ್ಲಿ ನಾನು ಆ್ಯಕ್ಚುಲಿ ಯಾಕೆ ಜೈಲು ಬಗ್ಗೆ ಅಷ್ಟು ಕ್ಯೂರಿಯಾಸಿಟಿ ಅಂತಂದಾಗ, ನಾನು ಇಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಆ ಜೈಲು ಇರಬೇಕಂದಾಗ ನಾನು ಅದೇ ಅವಾಗಲೇ ಹೇಳಿದ್ನಲ್ಲ, ಅಲ್ಲಿ ಈ ಒಬ್ಬ ತಂದೆ ತಾಯಿ ಸೋಪು ಪೇಸ್ಟು ಅವಾಗೆಲ್ಲ ಇದು ಮನೆ ಊಟಕ್ಕೆ ಇದಿತ್ತು, ಪರಪ್ಪನಗ್ರಹಾರಲ್ಲೂ ಇತ್ತು, ಒಂದು ವರ್ಷದಿಂದ ಸ್ಟಾಪ್ ಮಾಡಿರೋದು. ಮನೆ ಊಟ ಇತ್ತು, ಏನೋ ಒಂದು ಸೆಕ್ಯೂರಿಟಿ ಪ್ರಾಬ್ಲಮ್ಗೆ ಸ್ಟಾಪ್ ಮಾಡಿರ್ಬೋದು. ಅವ್ರು ಬಿರಿಯಾನಿ ಅದೆಲ್ಲ ತೊಗೊಂಡು ಬಂದರು ತಂದೆ ತಾಯಿ. ಅಲ್ಲಿ ನಮ್ಮ ಹುಡುಗ ಯಾವನೋ ಒಂದು ಕೇಸಲ್ಲಿ ನಮ್ಮ ಊರವನು ಹೋಗಿದ್ದ, ನಮ್ಮ ಅವ್ರ ರಿಲೇಷನ್ ಬಾಪ ಅಂತಂದ್ಬಿಟ್ಟು ನಾನು ಅವನ ಜೊತೆ ಹೋಗಿದ್ದೆ. ಹೋದಾಗ ನಾನು ಏನಮ್ಮ ಏನು ಸಮಾಚಾರ, ಅವರು ಒಂಥರ ಖುಷಿಯಾಗಿದ್ದರು ತಂದೆ ತಾಯಿ. ನಮ್ಮಿಬ್ಬರು ಮಕ್ಕಳು ಒಳಗಡೆ ಇದ್ದಾರಪ್ಪ ಅಂತ. ಹಾಂ, ಇಬ್ಬರು ಮಕ್ಕಳು ಒಳಗಡೆ ಇದ್ದಾರಾ ಅಂತಂದಾಗ ಹೌದು ಅಂತಂದರು. ಜೀವಾವಧಿ ಶಿಕ್ಷೆ ಆಗಿದೆ ಇಬ್ಬರಿಗೂ. ನನಗೆ ಆಶ್ಚರ್ಯ ಆಯಿತು. ಏನಪ್ಪ ಅಂತ ಕೇಳಿದಾಗ, ತಂದೆ ತಾಯಿ ಯಾವತ್ತೂ ಸುಳ್ಳು ಹೇಳಲ್ಲ ನನ್ನ ಪ್ರಕಾರ. ಇಲ್ಲಪ್ಪ ಅವ್ರು ಏನೋ ಒಂದು ಕೊಲೆ ಮಾಡಿ ಹೋಗಿದ್ದಾರೆ, ಗಲಾಟೆ ಮಾಡಿ ಹೋಗಿ ಏನೋ ಮಾಡಿ ಹೋಗಿದ್ದಾರೆ ಅಂತ ಹೇಳಬಹುದಾಗಿತ್ತು. ಅವ್ರು ಏನು ಹೇಳಿದ್ರು, ಇಲ್ಲಪ್ಪ ಅವ್ರು ತಪ್ಪು ಮಾಡಿಲ್ಲ, ಅಣ್ಣ ತಮ್ಮರು, ಒಬ್ಬನು ಡಿಗ್ರಿ ಏನೋ ಇನ್ನೊಬ್ಬನು ಸೆಕೆಂಡ್ ಏನೋ ಒಂದು ಇದು ಮಾಡೋರು ಅನಿಸುತ್ತೆ, ಒಂದೊಂದು ವರ್ಷ ಎರಡೆರಡು ವರ್ಷ ಡಿಫ್ರೆನ್ಸ್ ಇರುತ್ತೆ. ನಾನು ಇದು ಮಾಡಿದಾಗ, ಇಲ್ಲ ಅಲ್ಲಿ ರಾಮಯ್ಯ ಹಾಸ್ಪಿಟ್ಲ್ ಹತ್ರ ಒಬ್ಬನು ಹೊಡೆದು ಹೊಡೆದು ಹಾಕಿದ್ರಪ್ಪ, ಅವ್ನು ನೀರು ನೀರು ಅಂತ ಇದ್ದ, ಇವ್ರು ನೀರು ಹಾಕಿದ್ರು. ಆ ಸಂದರ್ಭದಲ್ಲಿ ಹೊಯ್ಸಳ ಬಂದು ಎತ್ತಾಕ್ಬಿಟ್ಟು ಇವ್ರಿಗೆ ಇದು ಮಾಡಿಬಿಟ್ಟು ಜೀವಾವಧಿ ಶಿಕ್ಷೆ ಆಗಿದೆ. 6 ವರ್ಷ ಆಗೋಗ್ಬಿಟ್ಟಿದೆ. ಮನುಷ್ಯ ನೋಡಿ ಸರ್, ದರ್ಶನು ಅಷ್ಟೇ, ಇವಾಗ ಫಸ್ಟ್ ಡೇ ಹೋಗ್ತಾನೆ, ಫಸ್ಟ್ ಡೇ ಹೋದ ತಕ್ಷಣವೇ ತುಂಬ ನೋವಾಗುತ್ತೆ ಅವ್ರಿಗೆ. ಆ್ಯಕ್ಚುಲಿ ಬೇರೆ ಸಣ್ಣ ಪುಟ್ಟ ಕೇಸಲ್ಲಿ ನಾವು ಹೋಗ್ತೀವಿ ಅನ್ನೋ ಒಂದು ಇದಿರುತ್ತೆ, ಇದು ಬಂದ್ಬಿಟ್ಟು ಈ ತುಂಬ ಸ್ಟ್ರಾಂಗ್ ಸೆಕ್ಷನ್ನು, 364 ಕೂಡ ತುಂಬ ಸ್ಟ್ರಾಂಗು, 201 ಕೂಡ ಸ್ಟ್ರಾಂಗು, 302 ಕೂಡ ತುಂಬ ಇದು ದೊಡ್ಡ ಕ್ರೈಮ್ಗಳು. ಅವರು ಮನುಷ್ಯನಿಗೆ ಅದೆಲ್ಲ ಇದು ಮಾಡಿದಾಗ ಅವ್ರು ಮಾಡಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಅವ್ರಿಗೆ ಹೇಳ್ತಾರೆ. ಅವ್ರ ಮನಸ್ಥಿತಿ ಏನಾಗುತ್ತೆ ಅಂದರೆ, ಒಂದು ದಿವಸ, 2 ದಿವಸ, 3ನೇ ದಿವಸ, 4 ದಿವಸ, 5 ದಿವಸಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾರೆ. ದಿನ ಸಾಯೋರ್ಗೆ ಅಳೋರು ಯಾರೋ ಅಂದಂಗೆ ಹಾಗೆ ಅಡ್ಜಸ್ಟ್ ಆಗ್ತಾ ಅಡ್ಜಸ್ಟ್ ಆಗ್ತಾ ಅಡ್ಜಸ್ಟ್ ಆಗ್ತಾ ಅವ್ರು ಏನು ಯೋಚನೆ ಮಾಡ್ತಾರೆ ಅಂತಂದರೆ, ಇವಾಗ ಆಗೋಗ್ಬಿಟ್ಟಿದೆ, ಆಗೋಗೋದ್ರ ಬಗ್ಗೆ ಏನು ಯೋಚನೆ ಮಾಡೋದು ಪ್ರಯೋಜನ ಇಲ್ಲ, ಮುಂದೆ ಏನಾಗಬೇಕು, ಮುಂದೆ ನನ್ನಿಂದ ಏನು ಒಳ್ಳೇದಾಗಬೇಕು, ಅವ್ರ ಜೀವನ ಅರ್ಥ ಆಗ್ಬಿಡುತ್ತೆ. ನಂದು ಎಷ್ಟು ವಯಸ್ಸು, ನಾನು ಇನ್ನೆಷ್ಟು ವರ್ಷ ಬದುಕ್ತೀನಿ, ನಾನು ಇಷ್ಟೆಲ್ಲ ಹೆಸರು ಮಾಡಿದೆ, ಈ ಘಟನೆ ಯಾಕಾಯಿತು, ಯಾರಿಂದ ಆಯಿತು, ಏನಕ್ಕಾಯಿತು, ಯಾಕಾಯಿತು, ಆಗಬಾರ್ದಾಗಿತ್ತು ನನ್ನ ಜೀವನದಲ್ಲಿ ಅಂತಂದ್ಬಿಟ್ಟು ನಾನೇನಾದರೂ ಆಗಬೇಕು. ನಾನು ಸರ್, ನಾನು ಜೈಲಿಂದ ಬಂದೇ ನಾನು ಮೊದಲು ತುಂಬಾ ನನಗೂ ಒಂದು ಆಸೆ ಇತ್ತು, ನನಗೂ ಒಂದು ಫುಲ್ಲು ನಾನು ರಾಯಲ್ಲ, ನನಗೂ ಸುಮಾರು ಆಸೆಗಳಿತ್ತು. ಜೈಲಿಂದ ಬಂದು ಆ ಜೈಲಲ್ಲಿ ಇರ್ಬೇಕಾದ್ರೆ ನಮ್ಮ ಅಕ್ಕ ಎಕ್ಸ್ಪರ್ಟ್ ಆಗಿದ್ದು ಅದೆಲ್ಲ ನೋಡಿ ಅವಾಗ ನನ್ನೆಲ್ಲ ಆಸೆ, ನನ್ನಲ್ಲಿರೋ ಕೆಲವು ಕೆಟ್ಟ ಗುಣನೆಲ್ಲ ಕೊಲ್ತಾ ಬರ್ತೀನಿ. ಇನ್ನೂ ಕೆಟ್ಟ ಗುಣಗಳಿದ್ದಾವೆ, ಅರ್ಥ ಆಯ್ತಾ? ಅಷ್ಟು ಸುಲಭವಾಗಿ ಇಲ್ಲ, ಅದು ಪೂರ್ಣವಾಗಿ ನಾನು ಸಾಯೋಕ್ಕಿಂತ ಮುಂಚೆ ಎಲ್ಲ ಅಳಸುತ್ತೋ ಎಲ್ಲ ನಾಶ ಆಗಿ ಹೋಗುತ್ತೋ ಗೊತ್ತಿಲ್ಲ, ನಾಶ ಮಾಡೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ.